ವಿಡಿಯೋದಲ್ಲಿ ಮಿದುಳಿನಲ್ಲಿ ವಿಷಯಗಳು ಹೆಚ್ಚಾದ್ರೆ ದೇಹದ ಸೆಲ್ಗಳ ಸ್ಥಿತಿ ಹೇಗಿರುತ್ತೆ, ಮನುಷ್ಯನ ಆರೋಗ್ಯ ಹೇಗಿರುತ್ತೆ, ಜೀವನ ಹೇಗಿರುತ್ತೆ, ಅದ್ರ ಬಗ್ಗೆ ವಿಡಿಯೋದಲ್ಲಿ ತಿಳಿಯೋಣ. ವಿಷಯಗಳೇ ಮನುಷ್ಯನನ್ನ ಆಳ್ವಿಕೆ ಮಾಡ್ತಕ್ಕಂಥದ್ದು ಎಂಬತಕ್ಕಂಥದ್ದು ಶತಸಿದ್ಧ, ಅದರಲ್ಲಿ ಎರಡನೇ ಮಾತಿಲ್ಲ. ಹಾಗಿದ್ದಾಗ ವಿಷಯಗಳಿಲ್ಲದ ಜೀವನವೂ ಕೂಡ ಒಂದು ರೀತಿಯಾಗಿ ನಿರರ್ಥಕ. ಹಾಗಿದ್ರೆ ಯಾವ ರೀತಿಯಾದಂಥ ವಿಷಯಗಳು ಇದ್ದಂತಹ ಪಕ್ಷದಲ್ಲಿ ಏನು ಪರಿಣಾಮ ಬೀರುತ್ತೆ ಮಿದುಳಿನ ಮೇಲೆ? ಅದಕ್ಕೋಸ್ಕರ ಮಿದುಳಿನ ನರಮಂಡಲ ಮತ್ತು ಈ ತರಂಗಗಳ ಏನಿರುತ್ತೆ, ಆ ತರಂಗಗಳ ಕಾರ್ಯವೈಖರಿಯನ್ನ ಅರ್ಥ ಮಾಡ್ಕೊಳ್ತಕ್ಕಂಥದ್ದು ಅಗತ್ಯ ಇದೆ. ಮಿದುಳಿನ ತರಂಗಗಳು ಏನಿದೆ, ಆ ತರಂಗಗಳ ಜೊತೆ ಜೊತೆಗೆ ಮಿದುಳಿನ ಕಾರ್ಯವೈಖರಿಗೆ ಎಷ್ಟು ರೀತಿಯಾದಂಥ ವಿಷಯಗಳ ಸೇರ್ಪಡೆಯಿಂದ ಏಕಕಾಲದಲ್ಲಿ ಯಾವ ರೀತಿಯಾದ ಕಾರ್ಯಗಳನ್ನ ಮಾಡ್ತಾವೆ ಅನ್ನೋದನ್ನ ನಿಶ್ಚಿತ ಮಾಡ್ಕೋಬೇಕಾಗತ್ತೆ. ಅದು ಒಂದು ಮಿದುಳಿಗಿಂತ ಮತ್ತೊಂದು ಮಿದುಳು ಭಿನ್ನ ಭಿನ್ನ ಶಕ್ತಿಯನ್ನ ಹೊಂದಿರತಕ್ಕಂಥದ್ದಿದೆ. ಹೀಗಿದ್ದಾಗ ಎಷ್ಟೆಷ್ಟು ವಿಷಯಗಳು ಬಂದಂತ ಎಷ್ಟೆಷ್ಟು ವಿಷಯಗಳನ್ನ ಜೀರ್ಣಿಸುತ್ತೆ. ಉದಾಹರಣೆಗೆ ಈಗ ನಿಮ್ಮ ಕುಟುಂಬದಲ್ಲೂ ಕೂಡ ವಿಚಾರ ಮಾಡ್ತೀರಾ, ಹಾಗೆ ಮಾಧ್ಯಮಗಳನ್ನು ಕೂಡ ನೀವು ನೋಡ್ತೀರಾ, ಹಾಗೆ ನಿಮ್ಮ ಸಹಪಾಠಿಗಳು ಕೂಡ ಮಾತನಾಡ್ತಾರೆ, ಹಾಗೆ ಅನ್ಯ ವಿಚಾರಗಳ ದಾಳಿಯು ಕೂಡ, ಈಗ ಆತ್ಮಗಳ ದಾಳಿಯು ಕೂಡ ಆಗತ್ತೆ. ಹಾಗೆ ಬೇರೆ ಅನ್ಯ ಒಂದು ಲೋಕಗಳಿಗೆ ಸಂಬಂಧಪಟ್ಟಂತೆ, ಮನುಷ್ಯನಿಗೆ ಸಂಬಂಧಪಟ್ಟಂತೆ, ಪ್ರಕೃತಿಗೆ ಸಂಬಂಧಪಟ್ಟಂತೆ ಘಟನಾವಳಿಗಳು ನಿಮ್ಗೆ ಹೇಳ್ದಿದ್ರು ಹೇಳ್ದಿದ್ರು ಕಣ್ಣಿಗಾದ್ರೂ ಕಾಣಿಸ್ತಾ ಇರುತ್ತೆ, ಕಿವಿಗಾದ್ರೂ ಕೇಳಿಸ್ತಾ ಇರುತ್ತೆ, ಮನಸ್ಸಿಗಾದ್ರೂ ಬರ್ತಾ ಇರುತ್ತೆ. ಈಗ ಇಷ್ಟು 6 ವಿಭಾಗದ ವಿಚಾರಗಳು, ಉದಾಹರಣೆಗೆ ಹೇಳುದು 6 ವಿಭಾಗದ ವಿಚಾರಗಳು ನಿಮ್ಮ ಮಿದುಳಿನಲ್ಲಿ ಪ್ರವೇಶವನ್ನು ಮಾಡುದು. ಇಂಥ ಸಂದರ್ಭದಲ್ಲಿ ಅದನ್ನ ಸಹಿಸಿ ನಡೆದುಕೊಳ್ತಕ್ಕಂಥ ಕ್ಷಮತೆ ಎಷ್ಟು ಜನಕ್ಕೆ ಇರುತ್ತೆ? ಎಲ್ಲ ಮಿದುಳುಗಳು ಕೂಡ ಇರೋದಿಲ್ಲ. ಐನ್ಸ್ಟೈನ್ ಅವರ ಮಿದುಳು ಏನಾಗಿತ್ತು, ತುಂಬಾ ಕ್ರಿಯಾಶೀಲವಾಗಿತ್ತು, ಜಾಗೃತವಾಗಿತ್ತು, ಅದರಲ್ಲಿ ವಿಶೇಷವಾದಂಥ ಒಂದು ಶಕ್ತಿ ಇತ್ತು. ಆ ಕಾರಣಕ್ಕೆ ಅವರು ಎರಡು ಕೈಯಲ್ಲೂ ಕೂಡ ಬರಿತಾ ಇದ್ರು. ಏಕ ಸಮಯ ಸಾಕೋಗುದಿಲ್ಲ, ಈ ಮನುಷ್ಯನ ಜೀವನ ಏನಿದೆ ಅದು ಒಂದು ರೀತಿಯಾಗಿ ನಗಣ್ಯ, ಯಾವಾಗ ಮುಗ್ದೋಗುತ್ತೆ ಗೊತ್ತಾಗೋದಿಲ್ಲ ಅನ್ನೋ ಕಾರಣಕ್ಕೆ ಎಲ್ಲ ಅವ್ರ ಮನಸ್ಸಿಗನ್ಸಿದ ಕಾರ್ಯಗಳನ್ನು ಪೂರ್ಣ ಮಾಡ್ಬೇಕು ಅನ್ನೋದಕ್ಕೆ ಎರಡು ಕೈಯಲ್ಲೂ ಕೂಡ ಬೋರ್ಡ್ ಮೇಲೆ ಬರಿತಿದ್ರು. ಈ ವಿಷಯ ವಿಷಯ ಅಂದ್ರೆ ಸಮಯವನ್ನು ಅಷ್ಟರ ಮಟ್ಟಿಗೆ ಯುಟಿಲೈಸ್ ಮಾಡ್ಕೊ ಬಳಸ್ಕೊತಾ ಇದ್ರು, ಸಕಾರಾತ್ಮಕವಾಗಿ ಅವರು ಅದರ ಅನುಭವವನ್ನ ಪಡೀತಾ ಇದ್ರು. ಇದರರ್ಥ ಏನು, ವಿಷಯಗಳು ಬಂದಂತ ಪಕ್ಷದಲ್ಲಿ ಎಲ್ಲರಿಗೂ ಕೂಡ ಏಕಕಾಲದಲ್ಲಿ ಅದನ್ನ ಸಮಜಾಯಿಸಿ ಅಥವಾ ಸಂಭಾಳಿಸಿ ನಡೆಯತಕ್ಕಂಥದ್ದು ಸಾಧ್ಯ ಆಗೋದಿಲ್ಲ. ಹೀಗಿದ್ದಾಗ ಹಲವು ವಿಷಯಗಳು ಮನುಷ್ಯನ ಮಿದುಳಿನ ಮೇಲೆ ಪ್ರಹಾರ ಮಾಡಿದಂತಹ ಪಕ್ಷದಲ್ಲಿ, ದಾಳಿ ಮಾಡಿದಂತಹ ಪಕ್ಷದಲ್ಲಿ ದೇಹದ ಸೆಲ್ಗಳ ಸ್ಥಿತಿ ಹೇಗಿರುತ್ತೆ? ಈಗ ನಿಮಗೆ ಗೊತ್ತಿರುವಂತೆ ದೇಹಕ್ಕೆ ಮಿದುಳು ಪ್ರಧಾನ. ಮಿದುಳಿನ ಕಾರ್ಯ ಇಲ್ಲದೆ ಈ ದೇಹ ಸ್ಥಿತಿ ನಡೀಲಿಕ್ಕೆ ಸಾಧ್ಯ ಇಲ್ಲ. ಇಲ್ಲಿ ಏನು ವಿಷಯಗಳು ಬರುತ್ತೆ, ಎಲ್ಲಿ ಏನು ಮಾಹಿತಿಗಳು ಲಭ್ಯ ಆಗುತ್ತೆ, ಏನು ವಿಷಯಗಳು ರವಾನೆ ಆಗುತ್ತೆ ದೇಹಕ್ಕೆ, ಯಾವ ರೀತಿಯಾದಂಥ ಸೂಚನೆಗಳು ರವಾನೆ ಆಗುತ್ತೆ, ಅದರ ಆಧಾರದ ಮೇಲೆ ದೇಹ ಕ್ರಿಯೆಯನ್ನು ಮಾಡುತ್ತೆ, ಕಾರ್ಯವನ್ನು ಮಾಡುತ್ತೆ. ಈಗ ಉದಾಹರಣೆಗೆ ಹೇಳ್ಬೇಕಂದ್ರೆ ಈಗ ಮಿದುಳೇ ಕಾರ್ಯವನ್ನು ಮಾಡ್ಬೇಕಂದ್ರೆ ಕಾಲು ಲೇಟ್ ಆಗೋದು ಗೊತ್ತಾಗಬಾರ್ದು, ಆದ್ರೆ ಕಾಲಿಗೆ ಏಟಾದಂತ ಸಂದರ್ಭದಲ್ಲಿ ಮಿದುಳಿಗೆ ಪಟ್ಟಂತ ತಿಳಿಯುತ್ತೆ. ಅಂದ್ರೆ ಏನು, ಮಿದುಳಿ ವಿಷಯವನ್ನ ಪೂರ್ಣ ದೇಹವನ್ನ ನಿಯಂತ್ರಿಸ್ತಕ್ಕಂತಹ, ಎಲ್ಲಿ ಏನಾಗತ್ತೆ, ಏನ್ ಮಾಡ್ಬೇಕು, ಏನ್ ಮಾಡ್ಬಾರ್ದು ಎಂಬತಕ್ಕಂಥ ಎಲ್ಲ ನಿರ್ಧಾರವನ್ನು ತೆಗೆದುಕೊಳ್ತಕ್ಕಂಥದ್ದು ಏನೋ ಮಿದುಳು. ಮಿದುಳಿನ ಕಾರ್ಯಗಳ ಆಧಾರವಾಗಿ ದೇಹ ಸ್ಥಿತಿ ಎಂಬತಕ್ಕಂಥದ್ದು ನಡೀತಾ ಇರುತ್ತೆ. ಹೀಗಿದ್ದಾಗ ಮಿದುಳಿಗೆ ವಿಷಯಗಳು ದಾಳಿಯಾದಾಗ, ಈಗ ಕಾಲಿಗೆ ಮುಳ್ಳು ಚುಚ್ಕೊಳ್ತು ಅಥವಾ ಗಾಜು ಚುಚ್ಕೊಳ್ತು ಅಥವಾ ಏಟ್ ಮಾಡ್ಕೊಂಡೆ, ಈ ತರ ಸಂದೇಶ ಮಿದುಳಿಗೆ ಹೋದಂತಹ ಪಕ್ಷದಲ್ಲೂ ಕೂಡ ಆ ಮಿದುಳಿನ ಕಾರ್ಯವೈಖರಿ ಈ ವಿಷಯಕ್ಕೆ ಸಂಬಂಧಪಟ್ಟಂತೆ ಅಂದ್ರೆ ಒಟ್ಟಾರೆಯಾಗಿ ಇಲ್ಲಿ ತೆಗೆದುಕೊಳ್ತಕ್ಕಂಥ ಮಾಧ್ಯಮ ಅಥವಾ ವಿಚಾರ ಏನಂದ್ರೆ ವಿಷಯಗಳು ಹೊರಗಿನಿಂದ ಬಂದಂಥದ್ದನ್ನು ಕೂಡ ಜಡ್ಜ್ ಮಾಡುತ್ತೆ, ಏನ್ ಮಾಡ್ಬೇಕು ಏನ್ ಮಾಡ್ಬಾರ್ದು. ಈಗ ಗಾಜು ಸಿಕ್ತು, ಅಯ್ಯೋ ಗಾಜು ಜಾಸ್ತಿ ಚುಚ್ಕೊಟ್ರೆ ಕಷ್ಟ, ಅದನ್ನ ತೆಗಿಬೇಕು ಎಂತಕ್ಕಂಥ ಸೂಚನೆಯನ್ನ ಕೊಡುತ್ತೆ. ಅಂದ್ರೆ ಮಿದುಳಿನ ವಿಷಯ ಈ ಒಂದು ದೇಹದ ಆಳ್ವಿಕೆಗೆ ಕಾರಣ ಆಗಿದೆ ಅಂತ ಅರ್ಥ. ಈಗ ಕಲ್ಲಿತ್ತು, ಕಲ್ಲು ಅಥವಾ ಈಗ ಏಟ್ ಮಾಡ್ತು, ಅದಕ್ಕೆ ಗಾಯ ಮಾಡ್ತು ಅಂತ ಸಂದರ್ಭ, ಓ ರಕ್ತ ಜಾಸ್ತಿ ಹೋಗ್ಬಿಡುತ್ತೆ, ಜಾಸ್ತಿ ಹೋದ್ರೆ ನಮ್ಗೆ ಸುಸ್ತಾಗುತ್ತೆ, ಅದರಿಂದ ಏನ್ ಮಾಡ್ಬೇಕು, ರಕ್ತವನ್ನು ಹೋಗದಂತೆ ತಡೆಗಟ್ಟಬೇಕು, ಈ ತರ ಸೂಚನೆ ಕೊಡುತ್ತೆ. ಆದ್ರೆ ಆಳ್ವಿಕೆ ಯಾವ್ದು ಮಾಡ್ತು, ವಿಷಯಗಳು ಮಾಡ್ದು. ಮಿದುಳಿನ ವಿಷಯಗಳೇನಿತ್ತು ಅದು ದೇಹದ ಆಳ್ವಿಕೆಗೆ ಕಾರ್ಯವನ್ನು ಮಾಡ್ತು. ಹೀಗಿದ ಮೇಲೆ ತನಗೆ ಏಟಾಗ್ತಕ್ಕಂಥದ್ದೇ ಆಗಿರ್ಬೋದು, ತನಗೆ ನೋವಾಗ್ತಕ್ಕಂಥದ್ದೇ ಆಗಿರ್ಬೋದು, ಅದನ್ನ ಸರಿಯಾಗಿ ನಡ್ಸ್ಕೊಳ್ತಕ್ಕಂಥದ್ದೇ ಆಗಿರ್ಬೋದು, ಇದಕ್ಕೆ ಮಿದುಳು ಕಾರ್ಯವನ್ನು ಮಾಡುತ್ತೆ ಅಂದ್ಮೇಲೆ ಹೊರಗಿನಿಂದ ಬಂದಂತ ವಿಷಯಗಳು ಕೂಡ ಪೂರ್ಣ ದೇಹಾದ್ಯಂತ ಕಾರ್ಯವೈಖರಿಯನ್ನು ಮಾಡ್ತಾವೆ. ಈಗೇನೋ ನಿಮ್ಮ ಕಾಲಿಗೆ ಒಂದ್ಸಾರಿ ಏಟ್ ಬಿತ್ತು ಅಥವಾ ಕೈಗೆ ಏಟ್ ಬಿತ್ತು ಅಂತ ಸಂದರ್ಭದಲ್ಲಿ ನಿಖರವಾಗಿ ಗೊತ್ತಾಯ್ತು, ಕೈಗೆ ಏಟ್ ಬಿದ್ದಿದೆ, ಕಾಲಿಗೆ ಏಟ್ ಬಿದ್ದಿದೆ, ಆ ಕಾರಣದಿಂದ ಅದನ್ನು ಸರಿ ಮಾಡ್ಕೋಬೇಕು, ಇಲ್ಲಾಂದ್ರೆ ಹಾನಿಗೊಳಗಾಗುತ್ತೆ, ಈ ತರ ನಿಖರ ವಿಷಯ ಗೊತ್ತಾಯ್ತು. ಈಗ ನಾನು ಮೊದಲೇ ಹೇಳಿದಂತೆ ಒಂದು 5-6 ಮಾಧ್ಯಮದಲ್ಲಿ ವಿಷಯಗಳು ಲಭ್ಯವಾದವು ಮಿದುಳಿಗೆ. ಆ ವಿಷಯಗಳು ದೇಹಕ್ಕೆ ಸಂಬಂಧಪಟ್ಟಿಲ್ಲ, ನಿಮ್ಮ ಜೀವನಕ್ಕೂ ಕೂಡ ಸಂಬಂಧಪಟ್ಟಿಲ್ಲ, ಆದ್ರೂ ಕೂಡ ದಾಳಿಯನ್ನ ಮಾಡ್ತಾವೆ. ವಿಷಯಗಳು ಯಾವಾಗ ಈ ರೀತಿಯಾಗಿ ದಾಳಿಯನ್ನ ಮಾಡ್ತಾವೆ ಅಂತ ಸಂದರ್ಭದಲ್ಲಿ ದೇಹದ ಸೆಲ್ಗಳು ಜಡ್ಜ್ ಮಾಡ್ಲಿಕ್ಕೆ ಆಗೋದಿಲ್ಲ. ನೀವು ಏಕ ವಿಷಯಗಳ ಅನ್ವಯ ಕಾರ್ಯ ಮಾಡಿ ಯಶಸ್ಸನ್ನ ಏನು ಪಡಿತಾ ಇದ್ರಿ, ಆ ಯಶಸ್ಸನ್ನ ಈ ದೇಹ ಸ್ಥಿತಿಯಲ್ಲಿ ಪಡಿಲಿಕ್ಕಾಗೋದಿಲ್ಲ ಹಲವು ವಿಷಯಗಳು ದಾಳಿಯಾದಾಗ. ಆಗ ಹಂತ ಹಂತವಾಗಿ ಸೆಲ್ಗಳ ಜ್ಞಾನಶಕ್ತಿ, ಜ್ಞಾಪಕ ಶಕ್ತಿ, ಕಾರ್ಯ ಮಾಡ್ತಕ್ಕಂಥ ಶಕ್ತಿ ಕುಂಠಿತವಾಗ್ತಾ ಹೋಗುತ್ತೆ. ಈ ಸೆಲ್ಗಳಲ್ಲಿ ಆ ಶಕ್ತಿ ಕುಂಠಿತವಾದಂತ ಆದಂತೆ ಚರ್ಮ ಮುದಿಯಾಗ್ತಕ್ಕಂಥದ್ದು, ಕಪ್ಪಾಗ್ತಕ್ಕಂಥದ್ದು, ಅವಶ್ಯಕತೆಗಿಂತ ಹೆಚ್ಚಿನದಾಗಿ ಯಾವುದಾದ್ರೂ ತಕ್ಷಣದಲ್ಲಿ ರೋಗ ರುಜಿನಿಗೆ ತುತ್ತಾಗ್ತಕ್ಕಂಥದ್ದಾಗುತ್ತೆ. ಯಾಕೆ? ಮೇಲಿನ ಆವರಣ, ಈ ಮೇಲಿನ ಆವರಣವನ್ನು ಪ್ರೊಟೆಕ್ಟ್ ಮಾಡೋದೇ ಸೆಲ್ಗಳು, ಕಾರ್ಯವೈಖರಿ ನಡೆಯೋದೇ ಮಿದುಳಿಗೆ ಲಭ್ಯವಾಗ್ತಕ್ಕಂಥ ವಿಷಯಗಳ ಅನ್ವಯ. ಈ ವಿಷಯಗಳು ದಾಳಿ ಮಾಡಿ ಆಗ ದೇಹದ ಮೇಲೆ ಪರಿಣಾಮವನ್ನ ಬೀರ್ತಾ ಇದೆ ಅಂದ್ರೆ ಅದಕ್ಕೆ ಸೆಲ್ಗಳು ಪ್ರಧಾನ ಆಗಿರುತ್ತೆ. ಸೆಲ್ಗಳು ಇಂಥ ಕಾರ್ಯವೈಖರಿಯನ್ನ ಮಾಡೋದ್ರಿಂದ ಈ ಒಂದು ಬೇಡದ ಸೆಲ್ಗಳೇನಿದೆ ಅದು ನಷ್ಟ ಆಗ್ತಾ ಇರುತ್ತೆ. ಅದು ಸ್ನಾನ ಇತ್ಯಾದಿ ನೀವು ಸ್ಕಿನ್ ಅನ್ನ ಶುದ್ಧ ಮಾಡೋದ್ರ ಮೂಲಕ ನಷ್ಟ ಆಗ್ತಾ ಹೋಗ್ತಾ ಅಂದ್ಕೊಳ್ಳೋಣ.
ಈಗ ಆ ಸೆಲ್ಗಳೇನಿದೆ ಅದೇ ಕಾರ್ಯವನ್ನು ಮಾಡ್ತಾ ಇಲ್ಲ, ಅದಕ್ಕೆ ಗೊತ್ತಾಗ್ತಾ ಇಲ್ಲ ಯಾವ ಕಾರ್ಯ ಮಾಡ್ಬೇಕು ಯಾವ್ದನ್ನ ಮಾಡಬಾರ್ದು. ಅವುಗಳ ಶಕ್ತಿ ಕಡಿಮೆ ಆಗುತ್ತೆ, ಅವುಗಳೆಲ್ಲ ಜ್ಞಾನ ಕಡಿಮೆ ಆಗುತ್ತೆ, ಅವುಗಳಿನ ಆರೋಗ್ಯ ಸ್ಥಿತಿ ಕೂಡ ಕಡಿಮೆ ಆಗುತ್ತೆ. ಆ ಅಂತ ಸಂದರ್ಭದಲ್ಲಿ ಏನ್ ಮಾಡುತ್ತೆ, ಈ ದೇಹದ ಕಾರ್ಯವೈಖರಿಗಳನ್ನ ಸರಿಯಾಗಿ ಮಾಡ್ಲಿಕ್ಕೆ ಆಗೋದಿಲ್ಲ. ಚರ್ಮ ರೋಗ ಬರ್ತಕ್ಕಂಥದ್ದು, ರಕ್ತಕ್ಕೆ ಸಂಬಂಧಪಟ್ಟಂತ ರೋಗಗಳು, ಮೂಳೆಗೆ ಸಂಬಂಧಪಟ್ಟಂತ ರೋಗಗಳು, ಇದು ಕಂಟ್ರೋಲ್ ಮಾಡ್ಲಿಕ್ಕೆ ಆಗೋದಿಲ್ಲ. ಆ ಸಂದರ್ಭದಲ್ಲಿ ಈ ರೋಗಗಳು ಬಂದಂತಹ ಪಕ್ಷದಲ್ಲಿ ಈಗ ನಿಮ್ಗೆ ಏನ್ ಗೊತ್ತಾಗುತ್ತೆ, ಎಷ್ಟು ಜನ ಆಸ್ಪತ್ರೆಗೆ ಹೋಗ್ತಾರೆ, ಎಷ್ಟು ಜನ ಎಲ್ಲೆಲ್ಲಿ ಹೋಗ್ತಾರೆ, ಅವ್ರಿಗೆ ಏನ್ ಸಮಸ್ಯೆ ಆಗ್ತಾ ಇದೆ ಅಂತ ನಿಮ್ಗೆ ಈಗ ಗೊತ್ತಾಗಿರ್ಬೇಕು. ಹೆಚ್ಚಿನ ಮಟ್ಟದಲ್ಲಿ ಒಬ್ಬ ಮನುಷ್ಯನಿಗೆ ವಿಷಯಗಳ ದಾಳಿ ಆದಾಗ, ಆಗ ಆಹಾರ ಸೇವನೆಯಲ್ಲಿ ಕೂಡ ನಾನು ಯಾವ್ದು ಸೇವನೆ ಮಾಡ್ಬೇಕು, ಯಾವ್ದನ್ನ ಸೇವನೆ ಮಾಡಬಾರ್ದು, ಎಷ್ಟು ಸೇವನೆ ಮಾಡ್ಬೇಕು, ಎಷ್ಟು ಸೇವನೆ ಮಾಡಬಾರ್ದು ಗೊತ್ತಾಗೋದಿಲ್ಲ, ಎಷ್ಟು ಪ್ರಯಾಣ ಮಾಡ್ಬೇಕು, ಎಷ್ಟು ಪ್ರಯಾಣ ಮಾಡಬಾರ್ದು ಅದು ಗೊತ್ತಾಗೋದಿಲ್ಲ, ಯಾರ ಜೊತೆ ಎಷ್ಟು ಮಾತಾಡ್ಬೇಕು, ಎಷ್ಟು ಮಾತಾಡಬಾರ್ದು ಗೊತ್ತಾಗೋದಿಲ್ಲ. ಯಾಕೆಂದ್ರೆ ವಿಷಯಗಳು ದಾಳಿ ಮಾಡಿದ್ದಾವೆ. ಈಗ ನೀವು ಎಷ್ಟು ಜನ ಆಸ್ಪತ್ರೆ, ಇವ್ರು ಹೇಳ್ತಕ್ಕಂಥ ಆ ಥರ ಏನ್ ವಿಷಯ ಇಲ್ಲ, ಅವ್ರು ಆರಾಮಾಗಿದ್ದಾರೆ, ಜಡ್ಜ್ ಮಾಡ್ಲಿಕ್ಕೆ ಆಗ್ಲಿಲ್ಲ. ಯಾವುದೋ ಒಂದು ವಿಷಯಗಳು ಬಂದು ಕೂತ್ಕೊಂಡು ಟಿವಿನಲ್ಲೂ ಕೇಳ್ತಾರೆ, ಮನೇಲಿ ಮಾತಾಡದೇ ಇರ್ತಕ್ಕಂಥ ಮನುಷ್ಯನೇ ಇಲ್ಲ, ವಿಷಯಗಳು ಲಭ್ಯ ಆಗದೆ ಇರ್ತಕ್ಕಂಥ ದೇಹಗಳೇ ಇಲ್ಲ. ಯಾಕೆಂದ್ರೆ ಯಾವ ದೇಹನೂ ಕೂಡ ಪ್ರಕೃತಿಯಿಂದ ಹೊರತಾಗಿಲ್ಲ, ಪ್ರಕೃತಿಗೆ ಜೊತೆ ಜೊತೆಗೆ ಸೇರಿ ಕಾರ್ಯವನ್ನು ಮಾಡ್ತಾರೆ. ಹೀಗಿದ್ದಾಗ ಆ ವಿಷಯಗಳು ಏನ್ ಬರ್ತಾವೆ ಅವು ಸೆಲ್ಗಳ ಮೇಲೆ ಆ ಸ್ಥಿತಿಯನ್ನ, ಜ್ಞಾನ ಸ್ಥಿತಿಯನ್ನ, ಶಕ್ತಿ ಸ್ಥಿತಿಯನ್ನ ವೃದ್ಧಿಸ್ತಕ್ಕಂತಹ, ಕಡಿಮೆ ಮಾಡ್ತಕ್ಕಂಥ, ತಟಸ್ಥಗೊಳಿಸ್ತಕ್ಕಂಥ ಕಾರ್ಯಕ್ಕೆ ಮುಖ್ಯ ಪ್ರಭಾವವನ್ನ ನೀಡ್ತಾವೆ. ಅದರಿಂದಾಗಿ ಹೆಚ್ಚಿನ ವಿಷಯಗಳನ್ನ ಶೇಖರಣೆಯನ್ನು ಮಾಡ್ತಕ್ಕಂಥದ್ದು, ಸ್ವೀಕಾರವನ್ನು ಮಾಡ್ತಕ್ಕಂಥದ್ದು ಏಕಕಾಲಕ್ಕೆ ಮಾಡಬಾರ್ದು. ಎಷ್ಟು ಶಾಂತವಾಗಿರುತ್ತೋ ಮಿದುಳು, ಎಷ್ಟು ಒಂದು ಕ್ರಮಬದ್ಧವಾದಂಥ ವಿಷಯಗಳನ್ನ ಸ್ವೀಕರಿಸಿ ಅದರ ಆಧಾರದ ಮೇಲೆ ನಡೆಯುತ್ತೋ ಆಗ ಸೆಲ್ಗಳ ಶಕ್ತಿ ಹೆಚ್ಚಾಗುತ್ತೆ. ಈಗ ಆತ್ಮದ ಹಾವಳಿ ಇರ್ಬೋದು, ದೇಹದಲ್ಲಿ ರೋಗ ರುಜಿನ ಇರ್ಬೋದು, ಅದನ್ನ ಗುಣಪಡಿಸ್ಕೋಬೇಕು ಅಂದ್ರೆ ದೇಹದ ಸೆಲ್ಗಳ ಆರೋಗ್ಯ ಸ್ಥಿತಿ ಹೆಚ್ಚಾಗ್ತಕ್ಕಂಥದ್ದಾಗಿರ್ಬೇಕು. ಆರೋಗ್ಯ ಸ್ಥಿತಿ ಹೆಚ್ಚಾಗ್ಬೇಕಂತಂದ್ರೆ ವಿಷಯಗಳಿಂದ, ಬೇಡದ ವಿಷಯಗಳಿಂದ ಮುಕ್ತರಾಗ್ಬೇಕು, ಬೇಡದ ಆಹಾರಗಳಿಂದ ಮುಕ್ತರಾಗ್ಬೇಕು, ಬೇಡದ ಕಾರ್ಯಗಳಿಂದ ಮುಕ್ತರಾಗ್ಬೇಕು. ಹಾಗೆ ದೇಹಕ್ಕೆ ಸಂಬಂಧಪಟ್ಟಂತೆ ಯೋಗ, ಎಕ್ಸಸೈಸ್ ಇತ್ಯಾದಿ ಕಾರ್ಯಗಳನ್ನು ಕೂಡ ಮಾಡ್ಬೇಕು. ಈ ರೀತಿ ಆದಂತಹ ಪಕ್ಷದಲ್ಲಿ ಆಗ ಸೆಲ್ಗಳ ಆರೋಗ್ಯಪೂರ್ಣ ಸ್ಥಿತಿ ಇರುತ್ತೆ. ಅಂತ ಸಂದರ್ಭದಲ್ಲಿ ದೀರ್ಘಕಾಲ ಮನುಷ್ಯ ಆಯುಸ್ಸು ಪೂರ್ತಿ ಬದುಕಲಿಕ್ಕೆ ಸಾಧ್ಯ ಆಗುತ್ತೆ. ಈ ರೀತಿಯಾಗಿ ಸೆಲ್ಗಳು ಯಾವ ರೀತಿಯಾದಂಥ ಕಾರ್ಯವನ್ನ ಮಾಡ್ತಾವೆ ಅನ್ನೋದು ಅವುಗಳಿಗೆ ಲಭ್ಯವಾಗ್ತಕ್ಕಂಥ ಆಹಾರದ ಮೇಲೆ ನಿರ್ಧಾರ ಆಗುತ್ತೆ. ವಿಷಯಗಳು ದಾಳಿಯನ್ನು ಮಾಡ್ತಾವೆ, ವಿಷಯಗಳ ಅನ್ವಯ ಸೆಲ್ಗಳು ಕೂಡ ಬದಲಾಗ್ತವೆ. ಯಾಕೆಂದ್ರೆ ಪ್ರಕೃತಿಯ ಜೊತೆ ಜೊತೆಗೆ ಈ ಒಂದು ದೇಹದ ಆಚರಣೆ ಕೂಡ ನಡೀತಾ ಹೋಗುತ್ತೆ. ಪ್ರಕೃತಿಯಿಂದ ಹೊರತಾಗಿ ಇದು ಇರ್ಲಿಕ್ಕಾಗೋದಿಲ್ಲ. ಆ ರೀತಿ ಇದ್ದಂಥ ಪಕ್ಷದಲ್ಲಿ ಕಲ್ಲು ಕೂಡ ಪ್ರಕೃತಿಯ ಭಾಗವೇ, ಪ್ರಕೃತಿಗೆ ಹೊರತಾಗಿ ಯಾವ ಒಂದು ಅಂಶಗಳು ಕೂಡ ಇಲ್ಲ. ಹಾಗಾಗಿ ದೇಹ ಪ್ರಕೃತಿ ದತ್ತವಾಗಿ ಇದೆ, ಪ್ರಾಕೃತಿಕವಾಗಿಯೇ ಕೂಡ ಕಾರ್ಯವನ್ನು ಮಾಡುತ್ತೆ. ಪ್ರಕೃತಿಯನ್ನ ನೀವು ನೋಡಿದಂಥ ಪಕ್ಷದಲ್ಲಿ ಎಷ್ಟು ಶಾಂತ ವಾತಾವರಣ, ಕಾಡಾಗಿರ್ಬೋದು, ನದಿ ಆಗಿರ್ಬೋದು, ಗಿಡ ಮರಗಳಾಗಿರ್ಬೋದು, ಪಶು ಪಕ್ಷಿಗಳ ಜೀವ ಜಂತುಗಳಾಗಿರ್ಬೋದು, ಅವುಗಳ ಕಾರ್ಯವೈಖರಿಯಲ್ಲೇ ಇರ್ತಾರೆ. ಶಾಂತತೆಯಿಂದ ಕೂಡಿರ್ತಕ್ಕಂಥ ಸ್ಥಿತಿಗಳನ್ನು ಕಾಣ್ಬೋದು ಕಾಡು ಮೇಡುಗಳಲ್ಲಿ. ಪ್ರಕೃತಿ ಮನುಷ್ಯ ಇದ್ದಂತ ಬಿಡಿ, ಅಲ್ಲಿ ಎಲ್ಲಾ ಕಡೆ ಕಲರವ ಇರುತ್ತೆ.
ವಾಹನಗಳ, ಮನುಷ್ಯನ ಮಾತುಕತೆ, ನಡೆ ನುಡಿ ಇದೆಲ್ಲ ಇರುತ್ತೆ. ಆದ್ರೆ ಪ್ರಕೃತಿಯನ್ನು ಗಮನಿಸಿ ಶಾಂತಚಿತ್ತ. ಈ ಒಂದು ಪ್ರಕೃತಿಯ ಭಾಗ ದೇಹ ಕೂಡ ಆಗಿದೆ. ಹಾಗಾಗಿ ದೇಹ ಕೂಡ ಸಕ್ಷಮವಾಗಿ ಕಾರ್ಯವನ್ನು ಮಾಡ್ಬೇಕಂದ್ರೆ ಪ್ರಕೃತಿಯ ಅನ್ವಯವಾಗಿ ಶಾಂತಚಿತ್ತದಿಂದ ಇರ್ತಕ್ಕಂಥದ್ದು, ಯೋಗ್ಯವಾದ ವಿಚಾರಗಳನ್ನ ಸೇವನೆ ಮಾಡ್ತಕ್ಕಂಥ ಆ ವಿಷಯಗಳ ಅನ್ವಯ ಕಾರ್ಯವನ್ನು ಮಾಡ್ತಕ್ಕಂಥದ್ದು ಮಾಡಿದಂಥ ಪಕ್ಷದಲ್ಲಿ ದೇಹದ ಆರೋಗ್ಯ, ಜೀವನದ ಅನುಕೂಲ ಮತ್ತು ಇಷ್ಟಾರ್ಥಗಳು ನೆರವೇರ್ಲಿಕ್ಕೆ ಕೂಡ ಕಾರಣ ಆಗುತ್ತೆ. ಇಲ್ಲದ ಪಕ್ಷದಲ್ಲಿ ವಿಷಯಗಳು ಡೋಲಾಯಮಾನವಾಗುತ್ತೆ, ಸೆಲ್ಗಳು ಜಡ್ಜ್ ಮಾಡ್ಲಿಕ್ಕೆ ಆಗೋದಿಲ್ಲ, ಯಾವ ಕಾರ್ಯವನ್ನು ಮಾಡ್ಬೇಕು ಮಾಡಬಾರ್ದು ಅಂತ. ಅದಕ್ಕೆ ಬೇಕಾದಂಥ ಶಕ್ತಿ ಕೂಡ ಲಭ್ಯ ಆಗೋದಿಲ್ಲ, ವಿಚಾರಗಳು ಕೂಡ ಲಭ್ಯ ಆಗೋದಿಲ್ಲ. ಆಗ ಅತಂತ್ರ ಸ್ಥಿತಿ ಉಂಟಾಗುತ್ತೆ. ಹಾಗಾಗಿ ಯಾವ್ಯಾವ ಕಾರ್ಯಗಳನ್ನ ಮಾಡ್ಬೇಕು ಅನ್ನೋದು ವಿಡಿಯೋದ ಆ ಮೊದಲಿನಿಂದ ಹೇಳಿದ್ದೇನೆ, ಅವಶ್ಯವಾಗಿ ನೋಡಿ ಅಂತ ಹೇಳ್ತೀವಿ. ವಿಡಿಯೋ ನಾನು ಮುಗಿಸೋದಕ್ಕೆ ಮುಂಚೆ ಯಾರಿಗ ನಕಾರಾತ್ಮಕ ಸಮಸ್ಯೆ ಇದ್ದ ಪಕ್ಷದಲ್ಲಿ, ಮಾಟ ಮತ್ತು ಮತ್ತು ಸಮಸ್ಯೆ ಇದ್ದ ಪಕ್ಷ ಧೂಪದ ಪೌಡರ್ಗೆ ಆರ್ಡರ್ ಮಾಡ್ಬೋದು. ಇದನ್ನು ಸ್ಮೆಲ್ ತಗೊಂಡು ಮೈಕೆಗೆ ಇಟ್ಕೊಂಡು ಮನೆಗೆಲ್ಲ ಹರಡ್ತಕ್ಕಂಥ ಕಾರ್ಯವನ್ನು ಮಾಡೋದ್ರಿಂದ ಆತ್ಮ ಸಮಸ್ಯೆಗಳನ್ನು ಮುಕ್ತರಾಗಿ ತಂತ್ರ ಮತ್ತು ಬಾಧೆಗಳನ್ನು ನಿವಾರಣೆ ಮಾಡ್ಕೊಳ್ಬೋದು. ಲಕ್ಷ್ಮೀ ಕೃಪಾ ಪ್ರಾಪ್ತಿ ಧೂಪದ ಪೌಡರ್ಗಳು ಲಭ್ಯ ಇದೆ. ಮನೆಯಲ್ಲಿ, ಅಂಗಡಿಗಳಲ್ಲಿ, ಮುಂಗಟ್ಟುಗಳಲ್ಲಿ, ಸ್ಥಳಗಳಲ್ಲಿ ಹಾಕೊಳ್ಳೋದು ಹಣಕಾಸಿನ ಅನುಕೂಲ ಆಗ್ತದೆ, ಹೊರಗಳು ಇತ್ಯಾದಿ ಅನುಕೂಲಗಳು ಲಭ್ಯ ಆಗುತ್ತೆ. ಹಾಗೆ ಅಲ್ಲಿ ಕೂಡ ಲಭ್ಯ ದೇಹ ಪ್ರತಿಗೆ ತಲೆಪತಿ ಪೌಡರ್ ಕೂಡ ಲಭ್ಯ ದೇಹ ಪತಿಗೆ ತಲೆಪತಿಗೆ. ಫೋನ್ ನಂಬರ್ 6364205078 ಈ ನಂಬರ್ಗೆ ಕರೆ ಮಾಡಿ ಬುಕ್ ಮಾಡ್ಬೋದು. ಹಸ್ತ ಸಾಮುದ್ರಿಕ, ಅಂಗಸಮ ಸಂಖ್ಯಾಶಾಸ್ತ್ರ, ಜ್ಯೋತಿಷಾಸ್ತ್ರ, ವಾಸ್ತುಶಾಸ್ತ್ರಕ್ಕೆ ಸಂಬಂಧಪಟ್ಟಂತೆ, ಯಂತ್ರ ಮಂತ್ರಕ್ಕೆ ತಂತ್ರಕ್ಕೆ ಸಂಬಂಧಪಟ್ಟಂತೆ, ಶಕ್ತಿ ಜಾಗಕ್ಕೆ ಸಂಬಂಧಪಟ್ಟಂತೆ, ಕಾನೂನಾತ್ಮಕ ವಿಷಯಗಳಿಗೆ ಸಂಬಂಧಪಟ್ಟಂತೆ ಸಮಸ್ಯೆಗಳಿದ್ದಂಥ ಪಕ್ಷದಲ್ಲಿ ಕನ್ಸಲ್ಟೇಷನ್ ತಗೊಂಡು ಮಾತನಾಡಬಹುದು. ನೇರ ಭೇಟಿಗೆ ಅವಕಾಶ ಇರುವುದಿಲ್ಲ. ಫೋನ್ ಕರೆ ಮೂಲಕ ಕನ್ಸಲ್ಟೇಷನ್ ತಗೊಂಡು ಮಾತನಾಡಲಿಕ್ಕೆ ಅವಕಾಶ ಇರುತ್ತೆ. ಮುಂದಿನ ವಿಡಿಯೋದಲ್ಲಿ ಭೇಟಿ ಆಗೋಣ. Thanks for watching.